ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿರುವಂತಹ ದರ್ಶನ್ಗೆ ಮತ್ತೊಂದು ಆಘಾತ ಎದುರಾಗ್ಬಿಟ್ಟಿದೆ. ದರ್ಶನ್ ಮತ್ತು ಇತರೆ ಆರೋಪಿಗಳಿಂದ ವಶಪಡಿಸಿಕೊಂಡಿರುವಂತಹ ಸುಮಾರು 82 ಲಕ್ಷ ಹಣದ ಮೂಲದ ಬಗ್ಗೆ ತನಿಖೆ ನಡೆಸಬೇಕಿದೆ. ಸಾಕ್ಷಿಗಳ ಪಾಟಿ ಸವಾಲುಗಳು ಪ್ರಕ್ರಿಯೆಯನ್ನ ಸದ್ಯಕ್ಕೆ ತಡೆ ಹಿಡಿಯಲು ಕೋರಿ ಒಂದಿಷ್ಟು ಆರೋಪಿಗಳ ಅರ್ಜಿ ಸಲ್ಲಿಸಲು ಸ್ವತಂತ್ರರಾಗಿದ್ದಾರೆ. ಖಿನ್ನತೆಯಿಂದ ಹೊರಬರಲು ಅನುಕೂಲವಾಗುವಂತೆ ನಾವು ಇರುವ ಕೋಣೆಗಳಲ್ಲಿ ಒಂದಿಷ್ಟು ಟಿವಿ ಸೌಲಭ್ಯ ಕಲ್ಪಿಸಲು ಜೈಲಧಿಕಾರಿಗಳಿಗೆ ಸೂಚಿಸಬೇಕು ಅಂತ ಹೇಳ್ತಾರೆ. ದರ್ಶನ್ ಅವರು ಕೂಡ ಒಂದಿಷ್ಟು ಟಿವಿ ಸಿಗುತ್ತಾ ಅಥವಾ ಸಿಗುತ್ತಿಲ್ಲ. ಈ ಹಿಂದೆಯೂ ಕೂಡ ರಾಜ್ಯಾತಿಥ್ಯ ಅನುಭವಿಸಿದಂತಹ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರದಿಂದ ನೇರ ಬಳ್ಳಾರಿಗೆ ಹಾಕಿರುವಂತಹ ಕೆಲಸವೂ ಕೂಡ ನಾವು ಗಮನಿಸಿದ್ವಿ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿರುವಂತಹ ದರ್ಶನ್ಗೆ ಮತ್ತೊಂದು ಆಘಾತ ಎದುರಾಗ್ಬಿಟ್ಟಿದೆ. ಅರೆ ಏನ್ರಿ ಅದು ಆಘಾತ, ಏನ್ ಕತೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ. ಈಗ ಕೊಲೆ ಪ್ರಕರಣದಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ಸಾಕ್ಷಿನಾಶಪಡಿಸಲು ಮತ್ತು ತನ್ನ ಹೆಸರು ಬಹಿರಂಗವಾಗದಂತೆ ನೋಡಿಕೊಳ್ಳಲು ಕೆಲ ಆರೋಪಿಗಳಿಗೆ ದರ್ಶನ್ ನೀಡಿದಂತಹ ಹಣದ ಮೂಲ ಕುರಿತು ವಿಚಾರಣೆ ನಡೆಸಲು ಆದಾಯ ತೆರಿಗೆ ಇಲಾಖೆಗೆ ಅನುಮತಿಯನ್ನ ನೀಡಿದಂತಹ ನಗರದ 57ನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತೊಂದು ಸೆಷನ್ ನ್ಯಾಯಾಲಯ ಬುಧವಾರ ಒಂದ್ ಕಡೆ ಆದೇಶಿಸಿದೆ. ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ದರ್ಶನ್ ಮತ್ತು ಇತರೆ ಆರೋಪಿಗಳಿಂದ ವಶಪಡಿಸಿಕೊಂಡಿರುವಂತಹ ಸುಮಾರು 82 ಲಕ್ಷ ಹಣದ ಮೂಲದ ಬಗ್ಗೆ ತನಿಖೆ ನಡೆಸಬೇಕಿದೆ. ಆ ಹಣವನ್ನ ತಮ್ಮ ಸುಪರ್ದಿಗೆ ನೀಡಲು ಕಾಮಾಕ್ಷಿಪಾಳ್ಯ ಠಾಣಾ ಪೊಲೀಸರು ಒಂದಿಷ್ಟು ನಿರ್ದೇಶಿಸುವಂತೆ ಕೋರಿ ಆದಾಯ ತೆರಿಗೆ ಇಲಾಖೆ ಅರ್ಜಿಯನ್ನು ಸಲ್ಲಿಸಿತು. ಈ ಅರ್ಜಿ ಪುರಸ್ಕರಿಸಿರುವಂತಹ ನ್ಯಾಯಾಧೀಶರು IP Nayak ಅವರು ಆರೋಪಿಗಳಿಂದ ವಶಪಡಿಸಿಕೊಂಡಿರುವಂತಹ ಹಣವನ್ನ ಆದಾಯ ತೆರಿಗೆ ಇಲಾಖೆ ಸುಪರ್ದಿಗೆ ನೀಡುವಂತೆ ಕಾಮಾಕ್ಷಿಪಾಳ್ಯ ಠಾಣಾ ಪೊಲೀಸರಿಗೆ ನಿರ್ದೇಶನವನ್ನ ಕೊಟ್ಟಿದೆ. ಇದೇ ವೇಳೆ ಕೊಲೆಗೀಡಾಗಿರುವಂತಹ ರೇಣುಕಾಸ್ವಾಮಿ ಅವರ ತಂದೆ ಹಾಗೂ ತಾಯಿ ಸಾಕ್ಷಿ ಸಂಖ್ಯೆ ಏನಿದೆ 7 ಮತ್ತು 8 ಅವರ ವಿಚಾರಣೆಗೆ ಹಾಜರಾಗಲು ಸಮನ್ಸ್ ಕೂಡ ಜಾರಿಗೊಳಿಸಬೇಕು ಅಂತ ಕೋರಿ ಒಂದಿಷ್ಟು ತನಿಖಾಧಿಕಾರಿಗಳ ಪರ ವಿಶೇಷ ಸರ್ಕಾರಿ ಅಭಿಯೋಜಕರು ಸಲ್ಲಿಸಿರುವಂತಹ ಅರ್ಜಿ ಮತ್ತು 14ನೇ ಆರೋಪಿ ಪ್ರದೋಷ ಎಸ್ ರಾವ್ ಜಾಮೀನು ಅರ್ಜಿ ಆದೇಶವನ್ನ ಗುರುವಾರ ಪ್ರಕಟಿಸುವುದಾಗಿ ನ್ಯಾಯಾಧೀಶರು ಇವತ್ತು ತಿಳಿಸಿದ್ದಾರೆ. ಸಂಪೂರ್ಣವಾಗಿ ಗಮನಿಸ್ತಾ ಹೋದ್ರೆ 272 ಸಾಕ್ಷಿಗಳು. ಸೊ ಈ 272 ಸಾಕ್ಷಿಗಳು ಒಂದೊಂದಾಗಿ ಯಾವ್ದ್ಯಾವ್ದು ಸಾಕ್ಷಿಗಳಂತ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಈ ವಿಚಾರಣೆ ವೇಳೆ ಪ್ರಕರಣದ ಒಟ್ಟು 172 ಸಾಕ್ಷಿಗಳ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದಂತ ಸಹಾಯಕ ವಿಶೇಷ ಸರ್ಕಾರಿ ಅಭಿಯೋಜಕರು ಸಚಿನ್ ಪ್ರಮುಖ ಸಾಕ್ಷಿಗಳಾಗಿರುವಂತಹ ಮೃತ ರೇಣುಕಾಸ್ವಾಮಿ ತಂದೆ ಹಾಗೆ ತಾಯಿಯನ್ನ ಕೂಡ ಪಾಟಿ ಸವಾಲಿಗೆ ಒಳಪಡಿಸಬೇಕಿದೆ. ಹಾಗಾಗಿ ವಿಚಾರಣೆಗೆ ಹಾಜರಾಗಲು ಅವರಿಗೆ ಸಮನ್ಸ್ ಕೂಡ ಜಾರಿಗೊಳಿಸಬೇಕು ಅಂತ ಅರ್ಜಿಯನ್ನ ಕೋರಿದ್ರು. ಸೊ ಈ ಮನವಿಯನ್ನ ಪವಿತ್ರ ಗೌಡ, ದರ್ಶನ್ ಹಾಗೆ ಇತರೆ ಆರೋಪಿಗಳ ಪರ ವಕೀಲರಾಗಿರುವಂತಹ ತೀವ್ರವಾಗಿ ಒಂದ್ ಕಡೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಪ್ರಕರಣದಲ್ಲಿ ಪಟ್ಟಿ ಮಾಡಿರುವಂತಹ ಸಾಕ್ಷಿಗಳ ಪೈಕಿ ತಾವು ಬಯಸಿದ ಸಂದರ್ಭದಲ್ಲಿ ಸಾಕ್ಷಿಗಳನ್ನ ಆಯ್ಕೆ ಮಾಡಿಕೊಂಡು ಅಂತಂದ್ರೆ ವಿಚಾರಣೆ ನಡೆಸುವುದಕ್ಕೆ ಪ್ರಾಸಿಕ್ಯೂಷನ್ ಒಂದಿಷ್ಟು ಅವಕಾಶವಿಲ್ಲ. ಮೊದಲು ದೂರುದಾರ ಹಾಗೂ ಘಟನೆ ಪ್ರತ್ಯಕ್ಷದರ್ಶಿಗಳಿಗೆ ಸಮನ್ಸ್ ನೀಡಿ ಅವರ ಸಾಕ್ಷ್ಯ ದಾಖಲಿಸಿಕೊಳ್ಳಬೇಕು. ನಂತರ ಪ್ರಾಸಿಕ್ಯೂಷನ್ ಸಿದ್ಧಪಡಿಸಿ ಪಟ್ಟಿಯ ಅನುಕ್ರಮದಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಸಬೇಕಾಗಿದೆ. ಸರದಿ ಪ್ರಕಾರವೇ ಸಾಕ್ಷಿಗಳಿಗೆ ಸಮನ್ಸ್ ಮಾಡಬೇಕು. ಹಾಗೆ ಯಾವ ಸಮಯದಲ್ಲಿ ಯಾವ ಸಾಕ್ಷಿಯನ್ನ ವಿಚಾರಣೆ ಕರೆಸಬೇಕು, ಯಾವ ಸಾಕ್ಷಿ ಹೇಳಿಕೆಯನ್ನ ದಾಖಲಿಸಿಕೊಳ್ಳಬೇಕು ಎಂಬುದನ್ನು ನ್ಯಾಯಾಲಯ ವಿವೇಚನೆಗೆ ಬಿಟ್ಟಿರುತ್ತೆ. ಸೊ ಅದನ್ನ ಪ್ರಾಸಿಕ್ಯೂಷನ್ ನಿರ್ಧರಿಸಲಾಗುತ್ತೆ ಅನ್ನುವಂಥದ್ದು ಆರೋಪಿಗಳ ಪರ ವಕೀಲರು ಒಂದ್ ಕಡೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಪ್ರತಿಕ್ರಿಯಿಸಿದಂಥ ನ್ಯಾಯಾಧೀಶರು ಕೂಡ ಸಾಕ್ಷಿಗಳ ಪಾಟಿ ಸವಾಲುಗಳು ಪ್ರಕ್ರಿಯೆಯನ್ನ ಸದ್ಯಕ್ಕೆ ತಡೆ ಹಿಡಿಯಲು ಕೋರಿ ಒಂದಿಷ್ಟು ಆರೋಪಿಗಳ ಅರ್ಜಿ ಸಲ್ಲಿಸಲು ಸ್ವತಂತ್ರರಾಗಿದ್ದಾರೆ. ಇನ್ನು ಸಾಕ್ಷಿಗಳಿಗೆ ಸಮನ್ಸ್ ಜಾರಿಗೊಳಿಸಬೇಕೆಂಬ ಪ್ರಾಸಿಕ್ಯೂಷನ್ ಮನವಿ ಕುರಿತು ಗುರುವಾರ ಇವತ್ತು ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಎಲ್ಲವೂ ಕೂಡ ತೀರ್ಮಾನ ಆಗುವುದು ಅಂತ ಹೇಳಿದ್ದಾರೆ. ನೋಡಿ, ವಿಡಿಯೋ ಕಾನ್ಫರೆನ್ಸ್ನಲ್ಲಿ ದರ್ಶನ್ ವಿಚಾರಣೆ ಹಾಜರಾಗ್ತಾರೆ. ಆರೋಪಿಗಳಾದಂಥ ನಟ ದರ್ಶನ್, ನಟಿ ಪವಿತ್ರ ಗೌಡ ಸೇರಿದಂತೆ ನ್ಯಾಯಾಂಗ ಬಂಧನದಲ್ಲಿ ಇರುವವರು ಎಲ್ಲ 7 ಮಂದಿ ಆರೋಪಿಗಳಿಗೆ ಪರಪ್ಪನ ಅಗ್ರಹಾರ ಜೈಲಿನಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗ್ತಾರೆ. ಸೊ 4 ಮತ್ತು 15 ಹಾಗೂ 17 ಆರೋಪಿಗಳಾದಂಥ ಎನ್ ರಾಘವೇಂದ್ರ, ವಿ ಕಾರ್ತಿಕ್ ಮತ್ತು ನಿಖಿಲ್ ನಾಯಕ್ ವಿಚಾರಣೆಗೆ ಗೈರಾಗ್ತಾರೆ. ವಿಚಾರಣೆಗೆ ಹಾಜರಾಗುವುದರಿಂದಾಗಿ ವಿನಾಯಿತಿ ಕೋರಿದಂಥ ಅವರ ಅರ್ಜಿಯನ್ನು ನ್ಯಾಯಾಲಯ ಒಪ್ಪಿತು. ಸೊ ನಂತರ ದರ್ಶನ್ ಮತ್ತು ಪವಿತ್ರ ಗೌಡ ಹಾಗೂ ಇತರೆ 5 ಆರೋಪಿಗಳೇನಿದ್ದಾರೆ, ಸೊ ಬಂಧನಕ್ಕೆ ಸಂಪೂರ್ಣವಾಗಿ ಗಮನಿಸ್ತಾ ಹೋದರೆ ಡಿಸೆಂಬರ್ 17ಕ್ಕೆ ವಿಸ್ತರಿಸಿದೆ ಸೊ ನ್ಯಾಯಾಂಗ ಬಂಧನವನ್ನ. ಸೊ ದರ್ಶನ್ಗೆ ಸಿಗುವುದಾ ಅನ್ನುವಂಥದ್ದು, ಯಾಕಂದ್ರೆ ಈಗ ದರ್ಶನ್ ವಿಚಾರ ಅಂತ ಸಹಜವಾಗಿ ಒಂದಿಷ್ಟು ನ್ಯಾಯಾಧೀಶರು ಏನೇನು ಸೌಲಭ್ಯಗಳು ಏನಾದರೂ ಸಮಸ್ಯೆಗಳು ಇದೆಯಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಸಿಕ್ಕಾಪಟ್ಟೆ ಟೆನ್ಷನ್ಗಳಾಗ್ತಾ ಇದೆ ನಮಗೆ. ಸೊ ಹಾಗಾಗಿ ನಮಗೆ ಒಂದಿಷ್ಟು ಟಿವಿ ಸಿಗಬಹುದಾ ಅನ್ನುವಂಥದ್ದು ಒಂದು ಕಡೆ ಮನವಿಯು ಕೂಡ ಮಾಡಿರ್ತಾರೆ. ಸೊ ದರ್ಶನ್ಗೆ ಸಿಗುವುದಾ ಟಿವಿ ಸೌಲಭ್ಯ ಅನ್ನುವಂಥದ್ದು. ಸೊ ವಿಚಾರಣೆ ವೇಳೆ ಆರೋಪಿಗಳನ್ನು ಉದ್ದೇಶಿಸಿ ಪ್ರತಿಕ್ರಿಯಿಸಿದಂಥ ನ್ಯಾಯಾಧೀಶರು ಏನಾದರೂ ತೊಂದರೆ ಇದೆಯಾ ಅಂತ ಕೇಳ್ತಾರೆ. ಏನಾದರೂ ಹೇಳಬೇಕಿದೆಯಾ ಅಂತ ಆರೋಪಿಗಳು ಕೂಡ ಒಂದಿಷ್ಟು ಆರೋಪಿಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ಆಗ ಜಗದೀಶ್ ಬಂದು, ಸ್ವಾಮಿ ನಾನು ಚಿತ್ರದುರ್ಗದ ಜೈಲಿಗೆ ವರ್ಗಾವಣೆ ಮಾಡಲು ಒಂದಿಷ್ಟು ಅರ್ಜಿಯನ್ನ ಕೋರಿದ್ದೇನೆ, ಸಲ್ಲಿಸಿದ್ದೇನೆ ಅಂತಾರೆ. ಅದಕ್ಕೆ ನ್ಯಾಯಾಧೀಶರು ನಿಮ್ಮ ಮನವಿಯನ್ನ ತಿರಸ್ಕರಿಸಲಾಗಿದೆ ಅಂತ ಉತ್ತರವನ್ನು ಕೊಡ್ತಾರೆ. ಬಳಿಕ ನಂತರ ಆರೋಪಿ ಲಕ್ಷ್ಮಣ ಜೈಲಿನ ಕೊಠಡಿಯಲ್ಲೇ ಇರುತ್ತಿದ್ದೇವೆ, ಸೊ ಇದರಿಂದ ಸಮಯ ಕಳೆಯಲು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ, ಸೊ ಖಿನ್ನತೆಗೆ ಒಳಗಾಗ್ತಾ ಇದ್ದೀವಿ ನಾವು, ಖಿನ್ನತೆಯಿಂದ ಹೊರಬರಲು ಅನುಕೂಲವಾಗುವಂತೆ ನಾವು ಇರುವ ಕೋಣೆಗಳಲ್ಲಿ ಒಂದಿಷ್ಟು ಟಿವಿ ಸೌಲಭ್ಯ ಕಲ್ಪಿಸಲು ಜೈಲಧಿಕಾರಿಗಳಿಗೆ ಸೂಚಿಸಬೇಕು ಅಂತ ಹೇಳ್ತಾರೆ. ಸೊ ಎಲ್ಲ ಆರೋಪಿಗಳ ಪರವಾಗಿ ನಾನು ಕೂಡ ಈ ಮನವಿಯನ್ನ ಮಾಡ್ತಿದ್ದೇನೆ ಅಂತ ಒಂದಿಷ್ಟು ಅರ್ಜಿಯನ್ನ ಒಂದಿಷ್ಟು ಕೋರಿದ್ದಾರೆ. ಸೊ ಆವಾಗ ನ್ಯಾಯಾಧೀಶರು ನಿಮ್ಮ ಮನವಿಯನ್ನ ಕುರಿತು ಆದೇಶ ಮಾಡಲಾಗುವುದು ಅಂತ ಹೇಳ್ತಾರೆ. ಲಕ್ಷ್ಮಣ್, ದರ್ಶನ್ ಹಾಗೂ ಪ್ರಕರಣದ ಇತರೆ ಆರೋಪಿಗಳು ಒಂದೇ ಕೋಣೆಯಲ್ಲಿದ್ದಾರೆ. ಸೊ ಜೈಲಿನಲ್ಲಿ ದರ್ಶನ್ಗೆ ಒಂದಿಷ್ಟು ಸಿಗುತ್ತಾ ಟಿವಿ ಹಾಗಾದ್ರೆ? ಸೊ ಈ ವಿಚಾರ ಅಂತ ಬಂದಾಗ ಸಹಜವಾಗಿ ಬುಧವಾರ ವಿಚಾರಣೆ ವೇಳೆ ಆರೋಪಿ ಲಕ್ಷ್ಮಣ ಜೈಲಿನಲ್ಲಿ ಕಾಲ ಕಳೆಯಲು ಸಿಕ್ಕಾಪಟ್ಟೆ ನಮಗೆ ಒಂದಿಷ್ಟು ಸಮಸ್ಯೆ ಆಗ್ತಾ ಇದೆ, ಕೋಣೆಯಲ್ಲಿ ಟಿವಿ ಸೌಲಭ್ಯ ಕಲ್ಪಿಸುವಂತ ಎಲ್ಲರೂ ಪರವಾಗಿ ಮನವಿಯನ್ನ ಮಾಡಿರೋದಾಗಿ ಹೇಳಿದ್ರು. ಸೊ ಇದನ್ನ ಆಲಿಸಿದಂತಹ ಜಡ್ಜ್ ಈ ಮನವಿ ಕುರಿತು ಆದೇಶ ಹೊರಡಿಸಲಾಗುವುದು ಅಂತ ಹೇಳ್ಬಿಡ್ತಾರೆ. ನಟ ದರ್ಶನ್ ಕೂಡ ಹಾಗೆ ಸೊ ಲಕ್ಷ್ಮಣ ಜೊತೆ ಕೊಠಡಿ ಹಂಚಿಕೊಂಡಿರುವುದು ಕಾರಣ ಟಿವಿ ಸಿಕ್ಕರೆ ಅದರ ಲಾಭ ದರ್ಶನ್ಗೂ ಕೂಡ ಸಿಗಲಿದೆ ಅನ್ನುವಂಥದ್ದು. ಸೊ ನೋಡಿ, ಈಗ ದರ್ಶನ್ಗೆ ಒಂದ್ ಕಡೆ ಟಿವಿ ಸಿಗುತ್ತಾ ಬಿಡುತ್ತಾ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅದರ ಜೊತೆಗೆ ಈಗ ಸಿಕ್ಕಿರುವಂಥ ಈ ಹಣ ಇದೆಯಲ್ಲ, ಸೊ ಹಣ ಯಾಕೆ ಸಂಗ್ರಹಿಸಿದ್ರು, ಯಾಕೆ ರೆಡಿ ಮಾಡ್ಕೊಂಡಿದ್ರು, ಏನ್ ಕತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಒಂದೊಂದಾಗಿ ಒಂದೊಂದಾಗಿ ಇದೀಗ ಬಟಾ ಬಯಲಾಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಹಾಗೆ ತೆರಿಗೆ ಇಲಾಖೆಗೆ ಒಂದಿಷ್ಟು ವಹಿಸಿದ್ರಿಂದಾಗಿ ಏನು, ಯಾಕೆ ಈ ಹಣವನ್ನು ಸಂಗ್ರಹಿಸಿದ್ರಿ, ಯಾವ ಕಾರಣಕ್ಕಾಗಿ ಹಣವನ್ನು ಸಂಗ್ರಹಿಸಿದ್ರಿ, ಯಾವ ರೀತಿಯಾಗಿ ಏನಾದರೂ ಪ್ಲಾನನ್ನು ಮಾಡ್ಕೊಂಡಿದ್ರಾ ಅನ್ನುವಂಥ ವಿಚಾರವೂ ಕೂಡ ಸಹಜವಾಗಿ ಈಗ ವಿಚಾರಣೆ ನಂತರ ಒಂದಿಷ್ಟು ಬೆಳಕಿಗೆ ಬರಬೇಕಾಗಿರುವಂಥದ್ದು. ಸೊ ಒಂದು ಕಡೆ ದರ್ಶನ್ ಅವರು ಕೂಡ ಒಂದಿಷ್ಟು ಟಿವಿ ಸಿಗುತ್ತಾ ಅಥವಾ ಸಿಗುತ್ತಿಲ್ಲ ಅನ್ನುವಂಥದ್ದು, ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ವಿ ಪರಪ್ಪನ ಅಗ್ರಹಾರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇರುವಂಥದ್ದು, ಅಲ್ಲಿರುವಂಥ ಕೈದಿಗಳು ಯಾವ ರೀತಿಯಾಗಿ ರಾಜ್ಯಾತಿಥ್ಯವನ್ನ ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು. ಈ ಹಿಂದೆಯೂ ಕೂಡ ರಾಜ್ಯಾತಿಥ್ಯ ಅನುಭವಿಸಿದಂಥ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರದಿಂದ ನೇರ ಬಳ್ಳಾರಿಗೆ ಹಾಕಿರುವಂಥ ಕೆಲಸವೂ ಕೂಡ ನಾವು ಗಮನಿಸಿದ್ವಿ. ಅದೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಇವೆಲ್ಲವೂ ಕೂಡ, ಯಾಕಂದ್ರೆ ಈಗ ಲಕ್ಷ್ಮಣ್ ಕೇಳಿದ್ದಾರೆ ನನಗೆ ಟಿವಿ ಬೇಕು ಅಂತ. ಸೊ ಲಕ್ಷ್ಮಣ ಮತ್ತು ದರ್ಶನ್ ಒಂದೇ ಬ್ಯಾರಕ್ನಲ್ಲಿ ಇರೋದ್ರಿಂದಾಗಿ ಒಂದು ಕಡೆ ನಮಗೂ ಕೂಡ ಟಿವಿ ಸಿಕ್ಕರೆ ಚೆನ್ನಾಗಿರುತ್ತೆ, ಬಹಳಷ್ಟು ಖಿನ್ನತೆಗೆ ಒಳಗಾಗ್ತಾ ಇದ್ದೀವಿ, ಸಮಯವನ್ನ ಕಳೆಯೋದಕ್ಕೆ ಆಗ್ತಾ ಇಲ್ಲ. ಇತ್ತೀಚೆಗೆ ಹೊಸ ಅಧಿಕಾರಿ ಬಂದ ನಂತರ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಮಾಡಿದ್ದಾರೆ, ಹೊರಗಡೆ ನಾವು ಹೋಗೋದಕ್ಕೂ ಕೂಡ ಬಹಳ ಕಷ್ಟ ಆಗ್ತಾ ಇದೆ ಒಂದು ಕಡೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಊಟವೂ ಕೂಡ ಇಲ್ಲೇ ತಂದು ಕೊಡ್ತಾ ಇದ್ರು ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ ಆಗಿರ್ಬೋದು. ಹೊರಗಡೆ ಬಂದು ಒಂದ್ ಕಡೆ ಊಟ ಮಾಡೋದಕ್ಕೂ ಕೂಡ ಒಂದ್ ಕಡೆ ಕಷ್ಟ ಆಗ್ತಾ ಇದೆ, ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಹಾಗಾಗಿ ಸೊ ಇಲ್ಲಿ ನಾವು ಖಿನ್ನತೆಗೆ ಒಳಗಾಗ್ತಾ ಇದ್ದೀವಿ, ಆ ಖಿನ್ನತೆಯಿಂದ ನಾವು ದೂರ ಹೋಗಬೇಕು ಅಂತಂದ್ರೆ ನಮಗೊಂದು ಸ್ವಲ್ಪ ಸಮಯವನ್ನ ಬೇಕಾಗಿದೆ. ಹಾಗಾಗಿ ಒಂದು ಟಿವಿವನ್ನ ಏನಾದರೂ ಕಲ್ಪಿಸಿದ್ರೆ ನಾವು ಕೂಡ ಒಂದಿಷ್ಟು ಆರಾಮಾಗಿ ಇರಬಹುದು ಅನ್ನುವಂಥದ್ದು ಸೊ ಅಲ್ಲಿರುವಂಥ ಲಕ್ಷ್ಮಣ್ ಅವರ ಮಾತು. ಸೊ ನ್ಯಾಯಾಧೀಶರು ಕೂಡ ಕನ್ಸಿಡರ್ ಮಾಡಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡೋಣ, ಮಾತಾಡ್ತೀನಿ, ಆದೇಶವನ್ನ ಕೂಡ ಹೊರಡಿಸಲಾಗಿದೆ ಅಂತ ಹೇಳಿದ್ದಾರೆ. ನಟ ದರ್ಶನ್ ಕೂಡ ಹಾಗೆ ಲಕ್ಷ್ಮಣ್ ಜೊತೆ ಕೊಠಡಿ ಹಂಚಿಕೊಂಡಿರೋದ್ರಿಂದಾಗಿ ಈ ಟಿವಿ ಸಿಕ್ಕರೆ ಏನಾದರೂ ಅದರ ಲಾಭವೂ ಕೂಡ ದರ್ಶನ್ಗೆ ಸಿಗಲಿದೆ ಅನ್ನುವಂಥದ್ದು. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದ ಹಾಗೆ ಯಾವುದೇ ರೀತಿಯಾದಂಥ ರಾಜ್ಯಾತಿಥ್ಯ ಸಿಗಬಾರದು, ಯಾರೇ ಆದರೂ ಕೂಡ ಸ್ಟಾರ್ ಆದರೂ ಆಗಿರ್ಬೋದು, ಯಾರೇ ಆದರೂ ಕೂಡ ಜೈಲಿನಲ್ಲಿ ಬಂದಿರುವಂಥ ಕೈದಿಗಳು ಆಗಿರ್ಬೋದು, ಎಲ್ಲರೂ ಕೂಡ ಮ್ಯಾನುವಲ್ನಲ್ಲಿ ಏನಿರುತ್ತೆ ಅದನ್ನು ಮಾತ್ರ ಹೊರತುಪಡಿಸಿದ್ರೆ ಯಾವುದೇ ರೀತಿಯಾದಂಥ ರಾಜ್ಯಾತಿಥ್ಯವನ್ನು ಕೊಡಬಾರ್ದು ಅಂತ ಬಹಳ ಕಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳಿದ್ದಾರೆ. ಸೊ ಹಾಗಾದ್ರೆ ನ್ಯಾಯಾಧೀಶರು ಏನಾದರೂ ಅವರ ಸಮಸ್ಯೆಗಳಿಗೆ ಒಂದಿಷ್ಟು ಟಿವಿಗೆ ಮನವಿಯನ್ನ ಮಾಡಿದಾರಲ್ಲ, ಅದೇನಾದರೂ ಸಿಗುವ ಭಾಗ್ಯ ಆಗುತ್ತಾ ಅಥವಾ ಇಲ್ವಾ ಅನ್ನೋದು ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.